ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 42ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಅಂದು ಮುಂಜಾನೆ 4 ಗಂಟೆ ಹೊತ್ತಿಗೆ ಸೀತಮ್ಮನ ಮನೆಯಲ್ಲಿ ಎಲ್ಲರಿಗೂ ಬೆಳಕು ಹರಿದಿತ್ತು. ಮಂಜ, ರಾಮಗಿರಿಲಿ ಯಾವ ವ್ಯವಸ್ಥೆ ಇರುತ್ತೋ ಯಾವ ವ್ಯವಸ್ಥೆ ಇರಲ್ವೋ ಗೊತ್ತಿಲ್ಲ. ಮೊದಲೇ ಸುತ್ತಮುತ್ತ ಕಾಡು. ನಾವು ಕೂಡ ಅಲ್ಲಿಗೆ ಹೋಗಿ ಬಂದು 3-4 ವರ್ಷಗಳೇ ಕಳೆದು ಹೋಗಿದೆ. ನಾವು ಮೊದಲೇ ಹೋಗಿ ಎಲ್ಲ ನೋಡ್ಕೊಂಬರ್ಬೇಕಾಗಿತ್ತು ಕಣೋ. ಇರಲಿ, ವನಭೋಜನಕ್ಕೆ ಬೇಕಾಗಿದ್ದೆಲ್ಲ ಒಂದು ಬಿಡದೆ ಇರೋ ಹಾಗೆ ಎಲ್ಲ ಸಿದ್ಧ ಮಾಡ್ಕೊಂಡು ಹೋಗ್ಬೇಕು ನೋಡು. ಚಂದ್ರು ಗಾಡಿ ಎಷ್ಟು ಕಟ್ಕೊಂಡು ಎಷ್ಟೊತ್ತಿಗೆ ಬರ್ತಾನಂತೋ? ವಾಗೀಶ ಗಡಿಬಿಡಿಯಿಂದ ಓಡಾಡುತ್ತಾ ಕೇಳಿದ. ನೀನು ಏನು ಯೋಚನೆ ಮಾಡಬೇಡ ವಾಗೀಶ, ಶ್ರೀನಿವಾಸ ಅಯ್ಯಂಗಾರ ಹತ್ರ ಮಾತಾಡಿದ್ದೀನಿ. ಈಗ ಮೊದಲಿನ ಹಂಗಿಲ್ವಂತೆ, ಸ್ವಲ್ಪ ಮಟ್ಟಿಗೆ ಎಲ್ಲ ವ್ಯವಸ್ಥೆಗಳಾಗಿದೆ ಅಂದರು. ಮತ್ತು ಚಂದ್ರು 5 ಗಂಟೆ ಹೊತ್ತಿಗೆಲ್ಲ ಗಾಡಿ ತಂದುಬಿಡ್ತೀನಿ ಇಂದ. ಹೆಚ್ಚು ಕಮ್ಮಿ ಅಂದ್ಕೊಂಡ್ರೂ 5:30ಗೆಲ್ಲ ಬಂದುಬಿಡ್ತಾನೆ ಎನ್ನುವಷ್ಟರಲ್ಲಿ ಮನೆ ಬಾಗಿಲಲ್ಲಿ ಆದಿಯನ್ನು ಕಂಡರು. ಬರಬೇಕು ಬರಬೇಕು ಅಳಿದೇವರು, ಏನು ಈ ಕಡೆ ಸವಾರಿ ಎಂದು ಜೋರಾಗಿ ನಗುತ್ತಾ ಹೇಳಿದವರು ಆದಿಗೆ ಮಾತ್ರ ಕೇಳುವಂತೆ, ಏನೋ ಇದು, ಹೊಸ ಹೆಂಡ್ತಿನ ಬಿಟ್ಟು ಇಷ್ಟು ಬೇಗ ಎದ್ದು ಬಂದ್ಬಿಟ್ಟಿದೀಯಾ ಎಂದರು ಮಂಜಣ್ಣ. ಮಾವಾ ಎಂದು ನಾಚಿಕೆಯಿಂದ ಸಣ್ಣ ದನಿಯಲ್ಲಿ ಹೇಳಿ ವಾಗೀಶನನ್ನು ಕಂಡು, ಚಿಕ್ಕಪ್ಪ ಒಂದು ಟೆಂಪೋಗೆ ಹೇಳಿದ್ದೀನಿ, ಅಡುಗೆಗೆ ಬೇಕಾಗಿರೋ ಪಾತ್ರೆ ಸಾಮಾನು ಒಂದೆರಡು ಮಣ ಒಣಗಿರೋ ಸೌದೆ ಇದಿಷ್ಟನ್ನು ಟೆಂಪೋಲ್ ಹಾಕ್ಸ್ಬಿಡೋಣ. ಒಂದಿಬ್ಬರು ಟೆಂಪೋಲ್ ಕೂತ್ಕೊಂಡ್ರೆ 2 ಗಾಡಿ ಉಳಿದೋರಿಗೆ ಸಾಕಾಗುತ್ತೆ ಎಂದ. ಆದಿ ಜವಾಬ್ದಾರಿಯಿಂದ ಮುಂದುವರೆದು ಈ ಕೆಲಸ ಮಾಡಿದ್ದು ವಾಗೀಶ ಹಾಗೂ ಮಂಜಣ್ಣನಿಗೆ ಸಂತಸ ಉಂಟು ಮಾಡಿತ್ತು. ಸರಿ ಸರಿ, ಟೆಂಪೋಗೆ ಹೇಳಿ ಒಳ್ಳೆ ಕೆಲಸನೇ ಮಾಡಿದೆ. ನಾನು ನಮ್ಮ ಕಾರಲ್ಲೇ ಸಾಮಾನು ಪಾತ್ರೆ ಎಲ್ಲ ಹಾಕ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ, ನೀನು ಟೆಂಪೋಗೆ ಹೇಳಿದ ಒಳ್ಳೆಯದೇ ಆಯಿತು ಎನ್ನುತ್ತಾ ಆದಿಯ ಬೆನ್ನು ಚಪ್ಪರಿಸಿದರು. ವಾರಿಜಾಳ ಕಣ್ಣು ಆದಿಯ ಬೆನ್ನ ಹಿಂದೆ ಅದಿತಿಯನ್ನು ಹುಡುಕುತ್ತಿತ್ತು. ಅದನ್ನು ಗಮನಿಸಿದ ಆದಿ, ಅತ್ತೆ, ಅದಿತಿ ನನ್ನ ಜೊತೆ ಬಂದಿಲ್ಲ, ಅವಳಿನ್ನೂ ಎದ್ದಿರಲಿಲ್ಲ ಎಂದವನ ಮಾತು ಕೇಳಿ ಪೆಚ್ಚುನಗೆ ನಗುತ್ತಾ ವಾರುಣಿ ಇದ್ದಲ್ಲಿಗೆ ಹೋದಳು ವಾರಿಜ. ನೋಡೇ ವಾರುಣಿ, ನಮ್ಮ ಅದಿತಿ ಇನ್ನೂ ಎದ್ದೇ ಇಲ್ವಂತೆ. ಸೌಭಾಗ್ಯಮ್ಮ ಆವಾಗಲೇ ಎದ್ದು ಬಾಗ್ಲಿಗೆ ನೀರು ಹಾಕ್ತಾ ಇದ್ರು. ಈ ಹುಡುಗಿ ಹಿಂಗೆ ಮಾಡಿದ್ರೆ ಅತ್ತೆ ಮನೆಯವ್ರು ಏನು ಅಂದ್ಕೊಳ್ಳಲ್ಲ ಹೇಳು. ಅದಿತಿಗೆ ಫೋನ್ ಮಾಡಿ ಎಬ್ಬಿಸ್ಬಿಡ್ತೀನಿ. ವಾರುಣಿಯ ಬಳಿ ಅಲವತ್ತುಕೊಂಡಳು ವಾರಿಜ. ಅಕ್ಕ, ಅದಿತಿ ಸಂಸಾರನ ಅವಳೇ ನಿಭಾಯಿಸೋಕೆ ಬಿಡೆ. ಅವಳು ಎದ್ದಿಲ್ಲ ಅಂದರೆ ಅತ್ತೇನೋ ಗಂಡನೋ ಎಬ್ಬಿಸ್ತಾರೆ, ನೀನು ಯಾಕೆ ಇಲ್ಲಿಂದ ಫೋನ್ ಮಾಡ್ತೀಯಾ ಹೇಳಿದಳು ವಾರುಣಿ. ಅಯ್ಯೋ ಹಂಗಲ್ಲ ಕಣೆ, ನಿನ್ನೆ ರಾತ್ರಿ ಅಂಗಳದಲ್ಲಿ ಅಡ್ಡಾಡ್ತಾ ಇದ್ದಾಗ ಯಾಕೋ ಒಂಥರ ಟೆನ್ಷನಲ್ಲಿ ಇದ್ದಂಗಿದ್ಲು. ಮಾತಾಡ್ಸೋಣ ಅಂದ್ಕೊಂಡೆ, ಆದರೆ ಅಷ್ಟರಲ್ಲಿ ಆದಿ ಅವಳ ಹತ್ರ ಬಂದ್ಬಿಟ್ಟ. ಗಂಡ ಹೆಂಡತಿ ವಾಕಿಂಗ್ ಅಂತ ಹೊರಗೆ ಹೋಗ್ಬಿಟ್ರು. ಬಂದಮೇಲೆ ಮಾತಾಡ್ಸೋಣ ಅಂದ್ಕೊಂಡೆ, ಆದರೆ ಆವಾಗ ತುಂಬ ಲೇಟ್ ಆಗಿಬಿಟ್ಟಿತ್ತು. ಆದರೂ ಒಂದು ಮೆಸೇಜ್ ಹಾಕಿದೆ, ಎಲ್ಲ ಓಕೆನಾ ಪುಟ್ಟಿ ಅಂತ. ಅವಳು ಅದನ್ನು ಓಪನ್ ಕೂಡ ಮಾಡಿ ನೋಡಿಲ್ಲ ಕಣೆ, ಬ್ಲೂಟಿಕ್ ಬಂದೇ ಇಲ್ಲ. ವಾರಿಜಾಳ ಇಷ್ಟುದ್ದದ ಪುರಾಣ ಕೇಳಿ ಲೀಲಾ ವಾರುಣಿ ಇಬ್ಬರೂ ಕಿಸಕ್ಕನೆ ನಕ್ಕು ಬಿಟ್ಟರು. ಯಾಕ್ರೆ ನಗ್ತಾ ಇದ್ದೀರಾ? ಮೂತಿ ಉಬ್ಬಿಸಿ ಕೇಳಿದಳು ವಾರಿಜ. ನಿಜವಾಗ್ಲೂ ಭಾವ ನಿನ್ನ ಹೆಂಗೆ ಸಹಿಸ್ಕೊಂಡಿದ್ದಾರೆ ಮಾರಾಯ್ತಿ. ನೀನು ಮದುವೆ ವಯಸ್ಸಿನ ಎರಡು ಮಕ್ಕಳ ತಾಯಿ ಅನ್ನಿಸ್ತಾ ಇಲ್ಲ, ನೀನು ಇನ್ನೂ ಸಣ್ಣ ಹುಡುಗಿ ಥರ ಆಡ್ತಾ ಇದೆಯಾ ಎಂದು ನಕ್ಕಳು ವಾರುಣಿ. ನಾಳೆ ನೇಹಾನ್ ಮದುವೆ ಮಾಡಿ ಕಳಿಸ್ತೀಯಲ್ಲ, ಆಗ ಗೊತ್ತಾಗುತ್ತೆ ನಿಂಗೆ ನನ್ನ ಒದ್ದಾಟ ಏನು ಅಂತ ಎನ್ನುತ್ತಿದ್ದವಳ ಕಣ್ಣಲ್ಲಿ ಸಣ್ಣಗೆ ನೀರು ಜಮೆಯಾಗುತ್ತಿತ್ತು. ಅಯ್ಯೋ ವರು, ಇಷ್ಟಕ್ಕೆಲ್ಲ ಯಾಕೆ ಕಣ್ಣೀರು ಹಾಕ್ತೀಯಾ? ನೋಡು, ನನಗೆ ನಿನ್ನ ಆತಂಕ ಅರ್ಥ ಆಗುತ್ತೆ. ಸುರ್ಭಿನ ಮದುವೆ ಮಾಡಿ ಕಳಿಸಿದಾಗ ನನಗೂ ಹೀಗೆ ಆಗ್ತಾ ಇತ್ತು. ಆದರೆ ನಾವು ಮಕ್ಕಳ ಜೀವನದಲ್ಲಿ ಯಾವಾಗಲೂ ತಲೆ ಹಾಕ್ತಾ ಇದ್ದರೆ ಸರಿ ಹೋಗಲ್ಲ. ಮದುವೆ ಮಾಡಿಕೊಟ್ಮೇಲೆ ಗಂಡನ ಮನೇನ ಅವ್ರ ಮನೇನಾಗ ಮಾಡ್ಕೊಳ್ಬೇಕು. ಅತ್ತೇಲಿ ತಾಯಿನ ಕಾಣಬೇಕು, ಮಾವನಲ್ಲಿ ತಂದೆನ, ನಾದ್ನೀರಲ್ಲಿ ತಂಗಿನ, ಮೈದ್ನದಲ್ಲಿ ತಮ್ಮನ ಹುಡುಕ್ಕೊಳ್ಬೇಕು ಹೆಣ್ಮಕ್ಳು. ಅದಿತಿಗೇನಾದರೂ ಬೇಕಾದರೆ ಅವಳು ಸೌಭಾಗ್ಯಮ್ಮನ ಕೇಳೋ ಹಾಗಾಗಬೇಕು. ಹಾಗಾಗಬೇಕು ಅಂದರೆ ನೀನು ಅವಳ ಸಂಸಾರದಲ್ಲಿ ತಲೆ ಹಾಕಬಾರ್ದು. ಇಷ್ಟು ದಿನ ಅದಿತಿಗೆ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಿ ಮದುವೆ ಮಾಡಿಕೊಟ್ಟು ಇನ್ನೊಂದು ಮದುವೆ ಬೆಳಗೋಷ್ಟು ಶಕ್ತಿನ ಕೊಟ್ಟು ಕಳಿಸಿದೀಯ. ಈಗ ಅವಳನ್ನ ಆ ಮನೆಗೆ ಹೊಂದ್ಕೊಳ್ಳೋಕೆ ಬಿಡು ಎಂದರು ಲೀಲಾ. ಅಕ್ಕ, ಈಗ ಅದಿತಿ ಬಗ್ಗೆ ಯೋಚನೆ ಬಿಡು. ಹೇಗೂ ರಾಮಗಿರಿಲಿ ಸಿಗ್ತಾಳೆ, ಬಾಯಿ ತುಂಬ ಮಾತಾಡ್ಸು, ಅವಳ ಮಾತಿಗೆ ಕಿವಿಯಾಗು. ಆದರೆ ಸಲಹೆ ಕೊಡೋ ಬಾಯಿ ಆಗಬೇಡ. ಅತ್ತೆ ಮನೆಯವ್ರ ವಿಷಯಗಳನ್ನು ಕೆದಕಿ ಕೆದಕಿ ಕೇಳಬೇಡ. ನೀನಂತೂ ಇಲ್ಲಿಂದ ದೂರ ಇದ್ದೆ ಅಕ್ಕ, ಆದರೆ ನಾನು ಇದೇ ಊರಲ್ಲಿದ್ದ ಅಲ್ವಾ? ಅಮ್ಮ ಒಂದಿನಾನೂ ನನ್ನ ಅತ್ತೆ ಮನೇಲಿ ಏನು ನಡೀತಿದೆ ಅನ್ನೋದನ್ನು ಕೇಳಲಿಲ್ಲ. ಮದುವೆ ಆದ ಶುರುವಿನಲ್ಲಿ ಅಲ್ಲಿ ಏನಾದರೂ ವಿಶೇಷ ಅನಿಸಿದ ಸುದ್ದಿನ ನಾನು ಇಲ್ಲಿಗೆ ಬಂದು ಹೇಳ್ತಾ ಇದ್ದೆ. ಅಮ್ಮ ಒಂದಿನಾನೂ ಅಲ್ಲಿ ಸುದ್ದಿ ಹೇಳಬೇಡ ಅನ್ನಲಿಲ್ಲ, ಆದರೆ ಹೇಳಿದ ಸುದ್ದಿ ಬಗ್ಗೆ ಚಕಾರ ಕೂಡ ಎತ್ತಿರಲಿಲ್ಲ. ಅದರ ಬಗ್ಗೆ ಅವಳ ಅಭಿಪ್ರಾಯನೂ ಹೇಳ್ತಿರ್ಲಿಲ್ಲ. ಸುಮ್ಮನೆ ಕೇಳಿಸ್ಕೊಳ್ತಿದ್ಲು. ಎಷ್ಟೋ ದಿನ ಹೀಗೆ ಕಳೆದು ಹೋಗಿತ್ತು. ಆಮೇಲೆ ಒಂದಿನ ನಾನು ಕೇಳಿದೆ, ಯಾಕಮ್ಮ ನಾನು ನಮ್ಮನೆ ವಿಷಯಗಳನ್ನ ಹೇಳಿದ್ರೆ ನೀನೇನು ಮಾತೇ ಆಡಲ್ಲ, ಸುಮ್ಮನೆ ಕೇಳಿಸ್ಕೊತಾ ಇರ್ತೀಯ, ಒಳ್ಳೆ ಗೋಡೆ ಮುಂದೆ ಹೇಳಿಕೊಂಡಂಗೆ ಅಂತ. ವಾರುಣಿಯ ಮಾತನ್ನು ತುಂಡರಿಸಿ ವಾರಿಜ, ಅಮ್ಮ ಅದಕ್ಕೇನು ಹೇಳಿದ್ಲು ಎಂದು ಕುತೂಹಲದಿಂದ ಕೇಳಿದಳು. ನೀನು ಹೇಳಿದಾಗ ನಿನ್ನ ಮಾತಿಗೆಲ್ಲ ಉತ್ತರ ಕೊಡ್ತಾ ಇದ್ರೆ ಇವತ್ತು ಅದು ನಿನ್ನ ಬಾಯಲ್ಲಿ ನಿನ್ನ ಮನೆ ಅಂತ ಬರ್ತಿರ್ಲಿಲ್ಲ, ನನ್ನ ಅತ್ತೆ ಮನೆ ಅಂತ ಬರ್ತಿತ್ತು ಅಂತ ಹೇಳಿದ್ಲು ಎಂದಳು ವಾರುಣಿ. ಅಲ್ಲಿಯೇ ಕುಳಿತಿದ್ದ ಸೀತಮ್ಮನವರ ಬಳಿ ನಡೆದ ವಾರಿಜ, ಅಲ್ಲಮ್ಮ, ತೊಂದರೆ ಆದಾಗ ಹೆಣ್ಮಕ್ಳು ಅಮ್ಮನ ಹತ್ರ ತಾನೇ ದುಃಖ ಹೇಳ್ಕೊಳ್ಳೋದು. ಹಾಗೆ ಹೇಳ್ಕೊಂಡಾಗ ಅಮ್ಮ ಆದೋಳು ಸಮಾಧಾನ ಮಾಡಬೇಕು, ಪರಿಹಾರ ಹೇಳಬೇಕು ತಾನೇ, ಸುಮ್ಮನಿದ್ಬಿಟ್ರೆ ಹೆಂಗೆ ಎಂದಳು ಹೆತ್ತಮ್ಮನನ್ನು ಬಳಸುತ್ತಾ. ವಾರಿಜಾಳ ಕೆನ್ನೆ ಹಿಂಡುತ್ತಾ ಸೀತಮ್ಮ, ಏನು ಗೊತ್ತಾ ಪುಟ್ಟಿ, ನಿಮ್ಮ ಮಾತಿಗೆ ನಾವು ನಮ್ಮ ಅಭಿಪ್ರಾಯ ಹೇಳಿದಾಗ ಆ ಮಾತು ನಿಮ್ಮ ಮನಸ್ಸಲ್ಲಿ ಗಟ್ಟಿಯಾಗಿ ಕೂತ್ಬಿಡುತ್ತೆ. ಅದು ಒಳ್ಳೆಯದಾದರೂ ಆಗಿರ್ಬೋದು, ಕೆಟ್ಟದಾದರೂ ಆಗಿರ್ಬೋದು. ನಾವು ಹೆತ್ತ ಮಕ್ಕಳಲ್ಲಿ ನಮಗೆ ತಪ್ಪು ಕಾಣೋದು ಕಮ್ಮಿನೇ. ಆಗ ಬೇರೆಯವ್ರು ಮಾಡಿದ್ದೇ ತಪ್ಪು, ನಾನು ಮಾಡಿದ್ದು ಸರಿ ಅಂತ ನಿಮಗೆ ಅನ್ಸೋಕೆ ಶುರುವಾಗುತ್ತೆ. ಅದೇ ನಾವು ಸುಮ್ಮನಿದ್ಬಿಟ್ರೆ ನಿಮ್ಮ ಮನಸ್ಸಲ್ಲೇ ನೀವಾಡಿದ ಮಾತದ ಮಂಥನ ನಡೀತಾ ಇರುತ್ತೆ, ಸರಿ ತಪ್ಪು ಗೊತ್ತಾಗುತ್ತೆ ಎಂದರು ಸೀತಮ್ಮ. ಹಾಗಾದ್ಮೇಲೆ ಅಲ್ಲಿ ನಡೀತಿದ್ದ ವಿಷಯಗಳನ್ನ ಹೇಳಿದಾಗ ಯಾಕೆ ಕೇಳಿಸ್ಕೊಳ್ತಾ ಇದ್ದೆ? ವಾರುಣಿಗೂ ಅದೇ ಸಂದೇಹ ಇದ್ದುದರಿಂದ ಅವಳೂ ಸೀತಮ್ಮನ ಪಕ್ಕ ಬಂದು ಕೂತಳು. <laughs> ಅದೇನು ಅಂದರೆ, ಎಷ್ಟೋ ಸಾರಿ ನಮಗೆ ಅಂದರೆ ಹೆಣ್ಮಕ್ಳಿಗೆ ಪರಿಹಾರ ಬೇಕಾಗಿರಲ್ಲ, ಸುಮ್ಮನೆ ಕೇಳಿಸ್ಕೊಳ್ಳೋ ಕಿವಿ ಬೇಕಾಗಿರುತ್ತೆ. ಮನಸ್ಸಿನ ಮಾತೆಲ್ಲ ಬಾಯಿಂದ ಹೊರಗೆ ಬಂದುಬಿಟ್ರೆ ಹೊರೆ ಕಮ್ಮಿ ಆದಾಗ ಅನಿಸುತ್ತೆ, ಕಹಿ ಮನಸ್ಸಲ್ಲಿ ಉಳಿಯೋದಿಲ್ಲ ಎಂದವರ ಮಾತು ವಾರಿಜ, ವಾರುಣಿ, ಲೀಲಾ ಮೂವರನ್ನೂ ಚಿಂತನೆಗೆ ಹಚ್ಚಿತು. ಅತ್ತೆ, ಏನಾದರೂ ಮಾಡಿಕೊಡ್ಲಾ ಎನ್ನುತ್ತಾ ಅಡಿಗೆ ಮನೆ ಕಡೆ ಬಂದಳು ಅದಿತಿ. ಓ, ಆಗಲೇ ಸ್ನಾನ ಮುಗಿಸ್ಬಿಟ್ಯಾ? ಹಾಗಾದರೆ ದೇವ್ರ ಮನೆ ಸ್ವಲ್ಪ ಕ್ಲೀನ್ ಮಾಡಿ ರಂಗೋಲಿ ಹಾಕ್ಬಿಡು, ಅಲ್ಲಿಗೆ ಹೋಗೋಕ್ಕೆ ಹಣ್ಣುಕಾಯಿ ತಟ್ಟೆ ರೆಡಿ ಮಾಡಿಟ್ಬಿಡು ಎಂದರು ಸೌಭಾಗ್ಯಮ್ಮ. ಸೊಸೆ ತಮ್ಮ ಕೈಲಿ ಹೇಳಿಸಿಕೊಳ್ಳದೆ ಸ್ನಾನ ಮಾಡಿ ಬಂದದ್ದು ಖುಷಿಯಾಗಿತ್ತು. ಅದಿತಿ ದೇವರ ಮನೆ ಸ್ವಚ್ಛವಾಗಿ ಒರೆಸಿ ರಂಗೋಲಿ ಹಾಕಿದಳು. ಫೋಟೋದ ಮೇಲಿದ್ದ ಹಳೆಯ ಹೂವನ್ನೆಲ್ಲ ತೆಗೆದು ಹೊಸ ಹೂವನ್ನೇರಿಸಿದಳು. ರಾಮಗಿರಿಗೆ ಪೂಜೆಗೆ ತೆಗೆದುಕೊಂಡು ಹೋಗಲು ಅರಿಶಿನ, ಕುಂಕುಮ, ಹೂವು, ಹಣ್ಣು, ಕಾಯಿ, ಊದಿನ ಕಡ್ಡಿ, ಮಂಗಳಾರತಿಗೆ ಕರ್ಪೂರ, ಗೆಜ್ಜೆ ವಸ್ತ್ರ, ಆರತಿ ಮಾಡಲು ನೀಲಾಂಜನ, ಅದಕ್ಕೆ ತುಪ್ಪದ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಳು. ಪೂಜಾ ತಾಲಿ ನೋಡಿದ ಸೌಭಾಗ್ಯಮ್ಮ ಅವರ ಮನಸ್ಸು ತೃಪ್ತಿಗೊಂಡಿತು. ಊರಿಂದ ದೂರ ಇದ್ದರೂ ಆಚಾರ ವಿಚಾರ ಎಲ್ಲ ಚೆನ್ನಾಗಿ ಕಲಿಸಿದಳೆ ವಾರಿಜ ಎಂದು ಮನದಲ್ಲೇ ಯೋಚಿಸಿ ಸಂತೋಷಪಟ್ಟರು. ನೀವಿಬ್ಬರೂ ನಮ್ಮ ಜೊತೆ ಗಾಡಿಲೇ ಬಂದಿದ್ದರೆ ಚೆನ್ನಾಗಿರ್ತಿತ್ತು. ಕೊನೆಗೂ ತಮ್ಮ ಮನದ ಮಾತನ್ನು ತುಟಿಯ ಮೇಲೆ ತಂದಿದ್ದರು ಸೌಭಾಗ್ಯಮ್ಮ. ಅದು ಅತ್ತೆ, ಒಂದು ಒಳ್ಳೆ ಕೆಲಸದ ಮೇಲೆ ಹೊರಗಡೆ ಹೊರಟಿದ್ದೀವಿ. ಕೆಲಸ ಹಣ್ಣಾಗಲಿ ಅಂತ ಆಶೀರ್ವಾದ ಮಾಡಿ. ವಾಪಸ್ ಬರುವಾಗ ನಿಮ್ಮ ಜೊತೆ ಗಾಡಿಲೇ ಬರ್ತೀನಿ ಎಂದಳು ಮೆಲುದನಿಯಲ್ಲಿ. ಸರಿ ಕಣಮ್ಮ, ಹೋಗಿ ಬನ್ನಿ. ರಾಮಗಿರಿ ದಾರಿ ಸ್ವಲ್ಪ ಏರು ತಗ್ಗು, ಹುಷಾರಾಗಿ ಗಾಡಿ ಓಡ್ಸೋಕೆ ಹೇಳು ನಿನ್ನ ಗಂಡಂಗೆ ಎಂದಾಗ ನಸುನಗಿ ಬೀರಿ ಆಯ್ತತೆ ಹೇಳ್ತೀನಿ ಎಂದಳು. ಓ ಮಂಜಣ್ಣ, ನೋಡೋ ಇಲ್ಲಿ ಜಗ್ಗು ಮಾಮ ಇಲ್ಲಿಗೆ ಬಂದ್ಬಿಟ್ಟ. ಜಗ್ಗು ಮಾಮ ಇಲ್ಲಿಗೆ ಬಂದು ಒಳ್ಳೆ ಕೆಲಸ ಮಾಡಿದೆ ನೋಡು, ಈಗ ಇಲ್ಲಿಗೆ ಪೂರ್ತಿ ಕಳೆ ಬಂದಾಗಾಯಿತು ಎಂದರು ವಾಗೀಶ ಜೋರಾಗಿ ನಗುತ್ತಾ. ಅಬ್ಬಾ, ನಂಗಂತೂ ಬಲಗೈ ಬಂದಾಗಾಯಿತು ಎನ್ನುತ್ತಾ ಮಂಜಣ್ಣ ಜಗ್ಗುವನ್ನು ಅಪ್ಪಿದರು. ಮಂಜಣ್ಣನ ಸ್ನೇಹಭಾವಕ್ಕೆ ಜಗ್ಗು ಕೂಡ ಸೋತು ಹೋಗಿದ್ದ.
ಸರ್ಸು, ಇಲ್ಲಿಗೆ ಬಂದು ಒಳ್ಳೆ ಕೆಲಸ ಮಾಡಿದೆ ಕಣೆ ಎನ್ನುತ್ತಾ ಸೀತಮ್ಮನು ಹರ್ಷಪಟ್ಟರು. ಕಾಫಿ ತಗೊಳ್ಳಿ ಎನ್ನುತ್ತಾ ಸರಸು ಜಗ್ಗುವಿನ ಮುಂದೆ ಲೋಟ ಹಿಡಿದಳು ವಾರುಣಿ. ಮೊದಲಿನ ಮುಜುಗರವಿಲ್ಲದೆ ಅಕ್ಕನ ಮಗಳೆಂಬ ಸ್ನೇಹಭಾವದಲ್ಲಿ ನೋಡಿದ ಜಗ್ಗು ಅವಳ ಕಡೆ. ಅವನ ಕಣ್ಣುಗಳಲ್ಲಿ ಇದ್ದ ನಿರ್ಮಲ ಸ್ನೇಹಭಾವ ವಾರುಣಿಯ ಮನಕ್ಕೂ ತಂಪನ್ನು ಎರೆದಿತ್ತು. ರೀ ಅದಿತಿ, ಇವತ್ತೇ ಅಲ್ಲಿಗೆ ಹೋಗಬೇಕಾ? ಇಲ್ಲಿ ಎಲ್ಲರೂ ಸೇರಿದ್ದಾರೆ, ಖುಷಿಯಾಗಿದ್ದಾರೆ, ನಾವು ಕೂಡ ಅವ್ರ ಜೊತೆ ಹೋಗಿದ್ರೆ ರಾಗ ಎಳೆದ ಆದಿತ್ಯ. ಎಲ್ಲರೂ ಖುಷಿಯಾಗಿದ್ದಾರೆ, ಆದರೆ ಅನನ್ಯನ ಕಡೆ ಸ್ವಲ್ಪ ನೋಡಿ. ಎಲ್ಲ ಅಲಂಕಾರ ಮಾಡ್ಕೊಂಡಿದ್ರೂ ಮುಖದಲ್ಲಿ ಸಹಜವಾಗಿ ಇರಬೇಕಾಗಿದ್ದ ನಗುನೇ ಇಲ್ಲ. ಆ ನಗು ಅವಳ ಮುಖದಲ್ಲಿ ಮೂಡಬೇಕು ಅಂದರೆ ಇವತ್ತು ನಾವಲ್ಲಿಗೆ ಹೋಗಲೇಬೇಕು ಎಂದು ಮನಸ್ಸಿನಲ್ಲಿ ಹೇಳಿಕೊಂಡವಳು, ಇವತ್ತೇ ಹೋಗಬೇಕು ಎಂದಳು ಆದಿತ್ಯನ ಬಳಿ. ಅದಿತಿ ಶ್ರಾವಣಿಯ ಬಳಿ ಏನು ಮಾತನಾಡುವಳು ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಸಂಚಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಲ್ವಾ?